ಅಜ್ಜಿ ಅದೇನೋ ಮಾತಾಡ್ಬೇಕು ಅಂತ ಕುಣಿಸ್ಕೊಂಡು ಸುಮ್ಮನೆ ಇದ್ದೀರಿ. ನೋಡ್ಲೆ ಮಗ, ಅಡುಗೆ ಅಲ್ಲಿ ಮನೆ ಕೆಲಸ ಅಲ್ಲಿ ನಿಮ್ಮ ಅತ್ತೆ ಮಾಡ್ತಾಳೆ, ನೀನು ಯಾವ ಕೆಲಸನೂ ಮುಟ್ಟ ಕೂಡ್ದು, ಸರಿಯಾ? ಉಣ್ಕೋಬೇಕು, ತಿನ್ಕೋಬೇಕು, ತಿರ್ಗಾ ಆಡ್ಕೋಬೇಕು, ಸಣ್ಣಕ್ಕೆ ಅಂತ ಇರಬೇಕು. ಅದು ಬಿಟ್ಬಿಟ್ಟು ಅದನ್ನ ಬೆಟ್ಟಕ್ಕೆ ಇದನ್ನ ಬೆಟ್ಟಕ್ಕೆ ಹೋದ್ರೆ ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಅಜ್ಜಿ ಪರವಾಗಿಲ್ಲ ಬಿಡಿ, ಏನಿಲ್ಲ, ಒಂಚೂರು ಅಡುಗೆ ಗಿಡಿಗೆ ಮಾಡ್ತೀನಿ, ಅತ್ತೆ ಬ ಮಿಕ್ಕಿದ ಕೆಲಸ ಮಾಡ್ಕೊಡ್ಲಿ. ನಾನು ಹೇಳ್ದಾಗ ನೀನು ಕೇಳಬೇಕು, ನೀನು ಹೇಳ್ದಾಗ ನಾನು ಕೇಳಬೇಕು. ಹಾಂ, ಅದೆಲ್ಲ ಆಗ ಕೂಡ್ದು ಕೆಲಸ ಅವಳೇ ಮಾಡಬೇಕು. ನೀನು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರು. ಯಾಕೆ ಡಾಕ್ಟ್ರು ರಕ್ತ ಇಲ್ಲ ಅಂತಂದ್ರಂತಲ್ಲ, ಅಚ್ಚುಕಟ್ಟಾಗಿ ತಿನ್ಬೇಕು ತಾನೆ, ಅಚ್ಚುಕಟ್ಟಾಗಿ ಉಣ್ಬೇಕು ತಾನೆ. ಊಟ ಮಾಡ್ತೇನೆ ಇಲ್ಲ ಅಜ್ಜಿ ಚೆನ್ನಾಗಿ, ಅದೇನೋ ಕಣಪ್ಪ ಹಂಗಂದ್ರು. ಅವಕ್ಕೆಲ್ಲ ತಲೆಗೆಡ್ಸ್ಕೊಬಾರ್ದು, ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಹೆಂಗಿರ್ಬೇಕು ಹಂಗಿರ್ಬೇಕು. ಯಾವ ಕೆಲಸನೂ ಮುಟ್ಬೇಡ ನೀನು, ಆಯ್ತಾ? ಇಲ್ಲೇ ಗಾಯತ್ರಿ ಕೇಳ್ಸ್ಕೊಂಡ? ಸರಿ ಬಿಡಿ ಆಯ್ತು. ಎಲ್ಲ ಕೆಲಸನೂ ನುಣ್ಗೆ ನೀನೇ ಮಾಡಬೇಕು. ಇವಳೆ ಅದು ಮಾಡು ಇದು ಮಾಡು ಅಂದ್ರೆ ಮಾತ್ರವ ಸುಮ್ಮನೆ ಇರಕ್ಕಿಲ್ಲ, ಹೋಯ್ತಾ ಇರ್ಬೇಕಾಯ್ತದೆ. ಎಲ್ಲಿಂದ ಬಂದು ಅಲ್ಲಿಗೆ ಹೋಗ್ಬೇಕಾಯ್ತದೆ, ಹುಷಾರು. ಸರಿ ಬಿಡಿ ಆಯ್ತು. ಅವಳೇನು ಮಾಡು ಅಂತ ಹೇಳಿದ ನಾನು, ಏನು ಮಾಡ್ಬೇಡಕನವ ಅಂತಾನೆ ಹೇಳಿದ್ ನಾನು. ಮಾಡ್ದೆ ಸಿಕ್ಕಿದ್ರೆ ನಾನೇ ಮಾಡ್ಕೊಂಡು ಇರ್ತೀನಿ ಬಿಡಿ. ಹೇಳ್ತಾ ಇರೋದು ಇಬ್ರು ಕುಣ್ಸೆಯ, ಆಮೇಲೆ ನೀನು ಏನು ಮಾಡಿಲ್ಲ ಅಂತ ಹೇಳ್ಕೊಳ್ಳಿ, ಇವಳ ಮೇಲೆ ಗಿಂಜಾಡಂಗಿಲ್ಲ. ಈಗ ಹೇಳಿದ್ರ ಬಿಡಿ, ಇನ್ನೇನು ಹೋಗಲಿ, ಅದೇನು ನೋಡೋಕ್ ಬಂಗವ. ಅಜ್ಜಿ ಸುಮ್ಮನಿರಿ, ಏನಿಲ್ಲ, ಅಡುಗೆ ಒಂದು ಮಾಡ್ಕೊಡ್ತೀನಿ ಅಂತಾಗ ಅವ್ರ ಕುಟ್ಟಿ ಏನಜ್ಜಿ ಅಡುಗೆ ಚೆನ್ನಾಗಿ ಮಾಡಕ್ಕಿಲ್ಲ, ಹೆಂಗೆ ಹೆಂಗೆ ಬೇಗ ಬಿಟ್ಟಿಯಾಗಿ ಮಾಡ್ತಾರೆ, ತಿನ್ನಕ್ತಾನೆ ಮನ್ಸು ಬಂದದವ್ರು ಅಡುಗೆ ಮಾಡಿದ್ರೆ. ಅತ್ತೆ ಬೇಕು ಬೇಕು ಅಂತಾರೆ ಚೆನ್ನಾಗಿ ಮಾಡಕ್ಕಿಲ್ಲ, ಹೆಂಗೆ ಮಾಡಿಸ್ಬೇಕು ಅಂತ ನಂಗೆ ಗೊತ್ತು. ಸುಮ್ಮನಿರು ನೀನು, ಮುಟ್ಟಬೇಡ ಏನು ಕೆಲಸನೂ, ಏನು ಕೆಲಸನೂ ಮುಟ್ಟಂಗಿಲ್ಲ ಹೇಳ್ತೇವೆ ಈಗಲೇ. ಮುಟ್ಟಿ ಗಿಟ್ಟಿ ಇದು ಮಾಡೋದು ಮಾತ್ರವೇ, ಆಮೇಲೆ ನಾನು ಸುಮ್ ಗಿಮ್ಕೆ ಇರಕ್ಕಿಲ್ಲ. ಯಾವ ಕೆಲಸನೂ ಮುಟ್ಬೇಡ, ಅದೇನು ಮಾಡೋರು ಮಾಡ್ಕೊಳ್ಳಿ, ಅದು ಹೆಂಗೆ ಮಾಡ್ಕೊಂಡಾಳು ಮಾಡ್ಕೊಳ್ಳಿ, ಆಯ್ತಾ? ಅವಳೆ ಮಾಡಬೇಕು, ಮುಟ್ಟ ಕೂಡ್ದು ಯಾವ ಕೆಲಸನೂ. ಸರಿ ಬಿಡಿ ಅಜ್ಜಿ ಆಯ್ತು.
ಹ್ಞೂ ಏನ್ಲೇ ಏನು ಮಕನ ಗಡಿಗೆ ಮಾಡ್ಕೊಂಡು ಕೂತಿದೆಯಲ್ಲ
ನನ್ನ ಮಾತಾಡ್ಸ್ಬೇಡಿ ನೀವು.
ಯಾಕೆ? ಆಯಿತು ಸುಮ್ಕಿರು, ಹೊಡೆದ್ಬಿಟ್ಟೆ ನನಗೆ ಬೇಜಾರಾಗೋಯ್ತು. ಮತ್ತೆ ಹಂಗೆಲ್ಲ ಇದು ಮಾಡಿದ್ರೆ ಎಷ್ಟು ಕೋಪ ತಕ್ಕಿಲ್ಲ ಹೇಳು.
ಅಯ್ಯೋ ಸಾಕು ಕಣಪ್ಪ ಸಾಕು, ನಿನ್ನ ಸವಾಸ ಸಾಕು. ನಿಜವಾಗ್ಲೂ ನಿನ್ನ ಇಷ್ಟಪಟ್ಟು ಮದುವೆ ಆಗಿದ್ದಕ್ಕೆ ನಿನ್ನಿಂದ ಭಾಳ ಬಹುಮಾನ ಸಿಕ್ತು. ನೀನು ಕೊಟ್ಟಿರೋ ಬಹುಮಾನವ ಎಲ್ಲಿ ಮಡಿಕೋಬೇಕು ಅಂತಲೂ ಗೊತ್ತಾಗ್ತಿಲ್ಲ ನನಗೆ. ಏನು ಜೀತದ ಆಳ್ ನನಗೆ ಓಡ್ ಬಂದವಳೆ, ಅವಳಿಗಿರೋ ಬೆಲೆ ನನಗಿಲ್ವಲ್ರಿ ಇಲ್ಲಿ. ಹಾಂ, ಅವಳಿಗಿರೋ ಬೆಲೆ ನನಗಿಲ್ವಲ್ಲ. ಎಷ್ಟು ಕಷ್ಟಪಟ್ಟಿವ್ನಿ ಆಗ್ಲಿಂದನೂ ಅರ್ಥ ಮಾಡ್ಕೊಳ್ದಾನೆ ಹಿಂಗೆ ನೀವು ಹಿಂಗೆ ಆಡ್ತೀರಿಯಲ್ಲ, ಹಿಂಗೆ ಚಂದವ ಹಿಂಗೆ ಆಡಿದ್ರೆ ನೀವು. ಅವ್ವ ಶಿವನೇ ಭಗವಂತ, ನಿಜವಾಗ್ಲೂ ಅದೇನು ಹಣೆ ಬರ ತಂದಿದ್ದಾನೋ ನಾನು, ಹಾಳು ಮನೆ ಹಣೆ ಬರುವ ಅಲ್ಲ. ಈತ ಎತ್ತು ತಾಯಿಗೂ ಬೇಕಾಗಿಲ್ಲ ಮಗಳು ಅಂತ, ಈತ ಕಟ್ಕೊಂಡು ಗಂಡನಿಗೂ ಬೇಕಾಗಿಲ್ಲ, ಈತ ಹೊಟ್ಟೆಲಿ ಹುಟ್ಟಿರೋ ಮಕ್ಳಿಗೂ ಬೇಕಾಗಿಲ್ಲ. ಹಾಳ ಜನ್ಮ ನಂದು, ಥೂ ನಂದೊಂದು ಜನ್ಮುವ ನಂದು. ಅಯ್ಯಪ್ಪ ಭಗವಂತ ಹೋಗತ್ತಾಗೆ. ನಿಜವಾಗ್ಲೂ ಹುಚ್ಚು ಬರೋದು ಒಂದೇ ಬಾಕಿ ಕಣ್ರಿ ನನಗೆ. ಅಯ್ಯ ಕರ್ಮ ಕರ್ಮ, ಅದೇನು ಹಣೆ ಬರ ತಂದಿದ್ದಾನೋ ಏನು ಕತೆಯೋ ಏನೋ ಒಂದು ಗೊತ್ತಾಗಿಲ್ಲ ನನಗೆ. ಹಾಳ ಜನ್ಮ ತೆಗಿರೋದಕ್ಕೆ ಒಂದೇ ಸತಿ ಹೊಂಟೋಗ್ಬಿಟ್ರೆ ಸಾಕು.
ಅಯ್ಯೋ ಅಯ್ಯೋ, ಈಗೇನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಅಡಿಗೆ ನೀನು ಸುಮ್ಮನಿರು. ಪಾಪ ಅವಳು ನಮ್ಮ ಸೊಸೆ ಅಲ್ಲೇ. ಈಗ ಅವಳು ಹೊಟ್ಟೆಲಿ ಊಟ ಮಗ ಯಾರ ಹೆಸ್ರು ಹೇಳೋದು, ಯಾರ ಹೆಸ್ರು ಹೇಳೋದು ಹೇಳು? ಹಾಂ, ಇನ್ಯಾರ ಹೆಸ್ರು ಹೇಳೋದು ಹೇಳೋದಾ? ಆಡ್ತೀರ ನೀನು ಚೆನ್ನಾಗಿ ಹಿಂಗೆ ಆಡಿದ್ರೆ ನಮ್ಮ ಸೊಸೆ ನಾವು ಸರ ನೋಡ್ಕೊಳ್ದಾನೆ ಬೇರೆ ಬಂದು ನೋಡ್ಕೊಳಕ್ ಬಂದಾರ. ಅದಕ್ಕೆ ಯಾಕೆ ಮನೆ ಭಂಗ ಮಾಡಕ್ಕೆ ಹಿಂಗೆ ಆಡ್ತೀಯಲ್ಲ? ಅದೆಲ್ಲೋ ಬೆಂಗಳೂರಲ್ಲಿ ಅವ್ರ ಮನೆ ಕೆಲಸ ಮಾಡ್ಕೊಂಡಿದ್ದೆ, ಅದೆಲ್ಲ ಚೆನ್ನಾಗಿತ್ತು. ಈಗ ನಮ್ಮ ಮನೆ ಕೆಲಸ ಮಾಡಕ್ಕೆ ಹಿಂಗೆ ಆಡ್ತೀಯಲ್ಲ ನೀನು? ಹಾಂ.
ಅವ್ರೇನು ಪುಕ್ಸಟ್ಟೆ ಮಾಡ್ಕೊತಿದ್ರ ಕಾಸು ಕೊಡ್ತಿರು, ಇದೇನು ಕೈಲಿ ಒಂದು ರೂಪಾಯಿ ಕಾಸಿಲ್ಲ ನಂತಾವು. ನೆನೆ ದಿವಸ ಹಣೆ ಬರ್ ತಕೊಳಕ್ಕೂ ಕಾಸಿಲ್ದಾನೆ ನೋಡಿಲಿ ಹೆಂಗಿದಾನ ಬರಿ ಹಣೆಲಿ. ಹಣೆ ಬರ್ ತಕೊಳಕ್ಕೂ ಒಂದು ರೂಪಾಯಿ ಇಲ್ಲ. ಒಂದು ರೂಪಾಯಿ ಕಾಸು ಕೊಡಕ್ಕಿವಲ್ರಿ ನೀವು. ಹಿಂಗಾದ್ರೆ ಹೆಂಗೆ ಮಾಡೋದು?
ಅಲ್ಲ ಕಲೆ, ನನ್ನ ತವಿಲ್ ಬಂದದು. ಈಗ ನನಗೇನಾರ ಅವ್ವ ಕಾಸು ಕೊಟ್ಟಾಳ, ಏನು ತಗೊಬರ್ಬೇಕು ಅಷ್ಟು ಇಸ್ಕೊಂಡು ಹೋಗ್ತೀನಿ, ತಗೊಬರ್ತೀನಿ. ಅಷ್ಟು ಬಿಟ್ರೆ ಎಲ್ಲಿರೋದು ಕಾಸು ನನಗೆ? ಈಗ ಹನ್ನೆರಡು ಇಪ್ಪತ್ತು ಅವಳೆ ಭಂಗ ಮಾಡ್ಕೊಯ್ತಾಳೆ ಅವ್ವ ಮನೆ ಬಗ್ಗವ. ಏನು ಬೇಕು ಏನು ಬಿಡಬೇಕು ಎಲ್ಲ ತೋರಿಸ್ಕೊಡ್ತಾಳೆ, ಮನೆ ಖರ್ಚಿಗೆಲ್ಲ ನೋಡ್ಕೊತಾಳೆ. ಇನ್ಯಾಕೆ ನಮ್ಗೆ ದುಡ್ಡು?
ಮೂಗ್ ಬಸ್ ನಂಗಾದ್ರೆ ಮುಗೀತು ಕಂದ್ ಬಿಡು ಕತೆ. ಈ ಥರ ಆಡಿದ್ರೆ ಮನೇಲಿ ಅಧಿಕಾರ ಇಲ್ದಂಗೆ ಆಯ್ತದೆ ಗೊತ್ತಾ? ಅಲ್ಲ, ನೀನೇನು ನೀನು ಹಿಂಗೆ ಅಡಿಗೆ ಹಿಂಗೆ ಕೊಡು ಅನ್ನೋ ಒಂದು ಎರಡು ಸಾವಿರ ಮೂರು ಸಾವಿರ ಇಸ್ಕೊಂಡು ಜೋಬಿಗೆ ಮಡಿಕಳಿ. ಯಾರೇ ಕೇಳೇ ಬಿಟ್ರು ಒಂದು ಚೈನ್ನೇ ಕೊಡು ಅಂತವ. ಇಲ್ಲ ನಮ್ಮ ಅಂತವದೇ ಇಸ್ಕೊಬತ್ತೀನಿ ಅನ್ಕೊ ಓಡ್ ಬಂದೀಯ. ಅಯ್ಯ ಥೂ ಹೋಗು, ನಿನ್ನಂಗೆ ಬಂಡ್ ಜನ್ಮವ ನಾನು ನಿಜವಾಗ್ಲೂ ನಾನು ನಾನೇ ಗಂಡಸಾಗಿದ್ರು ಬದುಕ್ತಿದ್ದಿಲ್ಲ ನಾನು ನಿನ್ನಂಗೆ ಬಂಡಾಡ್ತಿಂದ. ಒಂದು ಐನೂರು ಸಾವಿರ ಜೋಬಲ್ಲಿ ಇಲ್ದಾದ್ರೆ ನೀನೇ ಗಂಡ್ಸ್ ಕೆಟ್ಟೋದೆ ನೀನು. ಈಗ ಒಂದು ಅಂಗಡಿ ತಕೆ ಹೋಯ್ತಿ, ಎಲ್ಲರೂ ಹೋಯ್ತಿ, ಏನೋ ತಿನ್ಬೇಕು ಉಣ್ಬೇಕು ಅನಿಸ್ತದೆ. ಆಗೇನು ಮಾಡಿ ಅವಳ ಕೈನೇ ಕಾಯ್ಕೊಂಡು ಕೂತಿದ್ದೆಲ್ಲ ನಿಮ್ಮ ಅವನ ಕೈಲೇ ಏನಾರೇ ಮಾರಕ್ಕೆ ಹೋಯ್ತಿ, ಅಲ್ಲೇ ಸುಳ್ಳೆ ಕೈ ಹೇಳೋದಪ್ಪ.
ಓಲೇ ಪಾಪ, ನಮ್ಮ ಅವ್ವನಿಗೆ ಸುಳ್ಳು ಹೇಳಿಯಾ? ಓಲೇ, ನೀನು ಚೆನ್ನಾಗಿ ಹೇಳ್ತೀಯ ಕಲೆ ನೀನು. ಹೋಗೋಗು, ಸುಮ್ಮನಿರು, ಎಲ್ಲ ಸರಿ ಆಯ್ತದೆ, ಸುಮ್ಮನಿರು. ನಿನ್ನ ನೀನು ಅದ್ಗೇಸ್ಕತ್ತಿದ್ದಿ, ನಾನು ಹೇಳ್ತೀನಿ ಕೇಳ್ಕೊ. ಎಲ್ಲರ ಕುಟು ನಗ್ನಗಿತೆ ಹೆಂಗಿರ್ಬೋದು ಮನೆ ಒಳಗೆ. ನೀನು ಒಳ್ಳೆ ನಿನ್ನಿಂದ ನೀನೇ ಎಲ್ಲ ಅದ್ಗೇಸ್ಕತ್ತಿರೋದು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ, ಎಲ್ಲ ಸರಿ ಆಯ್ತದೆ, ಯತ್ನೆ ಮಾಡಬೇಡ, ಸುಮ್ಕಿರ್ಲೆ. ನೀನು ಒಳ್ಳೆ ನಿನ್ನ ನೀನು ಬೇಜಾರಾಗೋದ್ರೆ ನಾನು ಬೇಜಾರು ಮಾಡ್ತೀಯ. ನೀನು ಹಿಂಗೆ ಸಪ್ಕಿದ್ರೆ ನನಗೆ ಎಷ್ಟು ಮನ್ಸು ನೋವಾಯ್ಕಿಲ್ಲ.
ಅಯ್ಯೋ ಅಯ್ಯೋ, ನಿನ್ಗೆ ಹೊಸಿ ನೋವು ಆದದಪ್ಪ, ಭಾಳ ನೋವು ಆಯ್ತದ ನಿನಗೆ. ನೋಡಿ ನಿನ್ಗೆ ಹೆಂಗೆ ನೋವು ಆಯ್ತದೆ ಅಂದ್ಬಿಟ್ಟು ಕೂತ್ಕೊ ಬಾಯಿ ಮುಚ್ಕೊಂಡು. ಅಲ್ಲ ಜಾಸ್ತಿ ಆಡ್ಸೋದೈತಿ ನೋಡಿ ನಿಮ್ಮ ಅವ್ವನ ಮುಂದ್ಗಡೆ. ನಿಮ್ಮವ್ವ ಅವಳು ಒಂದು ಹೆಣ್ಣಾಗಿ ನನಗೆ ಹೆಂಗೆ ಒಡ್ಸಿದ್ಲು ನೋಡು. ಒಳ್ಳೇದಾಯ್ಕಿಲ್ಲ ನಿಜವಾಗ್ಲೂ, ಸಾಪ ತೊಟ್ಟೆ ತರ್ತದೆ. ನಾನು ಎಷ್ಟು ಅನುಭವಿಸಿದ ನನ್ನ ಅವ್ವ ಅಷ್ಟು ಸಾಪ ತೊಟ್ಟೆ ತರ್ತದೆ ನಿಮ್ಗೊಳಗೆ ಅಲ್ಲಮ್ಮ. ನನ್ನ ಹಿಂಗೆ ಹೊಟ್ಟೆ ಉರ್ಸೋದು ಒಡ್ಸ್ಕೊಂಡು ಒಡ್ಸ್ಕೊಂಡು ನನಗೂ ಸಾಕಾಯ್ತು
ಯಾಕಲೆ ನೆನ್ನೆ ಒಂದು ಏಟು ಹೊಡ್ದೀನಿ, ಏನು ಹಿಂಗಂತೀಯ ನೀನು?
ಅಂತಾರೆ. ಹೋಗು, ನೀವು ನಿಮ್ಮ ಅವ್ವನ ಸರ್ಗಿಟ್ಕೊಂಡು ತಿರ್ಗಕ್ಕೆ ಸರಿ ಕತೆ. ನಿಮಗೆಲ್ಲ ಎರ್ತಿ ಹಾಕ್ಬೇಕು, ಎರ್ತಿರ್ಲ ಯಾಕಿಲ್ಲ ಕತೆ ನಿನಗೆ. ನೀನು ಮೊದ್ಲು ಹಿಂಗಿತ್ತಿತ್ತಿಲ್ಲ, ಈಗ ಹಿಂಗೆ ಆಗಿರೋದು ನೀನು. ನಿಜವಾಗ್ಲೂ ಇವು ನಿಮ್ಮ ಇವು ಇವಳು ನಿಮ್ಮ ಅವ್ವನ್ಗೆ ಹೋಯ್ಸಿದ್ರೆ ಇವು ಮಾದೇವತ್ತನೇ ಎಷ್ಟೋ ವಾಸಿಯಾಗಿತ್ತು, ಅವರೇ ಎಷ್ಟೋ ವಾಸಿ. ಹಿಂಗೆ ಹಿಂಗೆ ಈ ಥರವ ಏನು ಚುಚ್ಚಿ ಚುಚ್ಚಿ ಮಾತಾಡೋದು. ಈಗ ಕರೆದ್ಬಿಟ್ಟು ಹೇಳ್ತದೆ ಅವಳು ಜ ಕೂತ್ಕೊಳ್ಳೋದಂತೆ ಓಡ್ ಬಂದವಳು. ನಾನು ಅವಳು ಸೇವೆ ಮಾಡ್ಬೇಕಂತೆ, ಬೆಳಿಕೊಂಡು ತೊಳ್ಕೊಂಡು ಅಡುಗೆ ಮಡಿಕೊಂಡು ಮುಂದಕ್ಕೆ ತಗೊಂಡೋಗಿ ಕೊಡ್ಬೇಕಂತೆ. ಅವಳು ಉಣ್ಕೊಂಡು ತಿನ್ಕೊಂಡು ಓಡಾಡ್ಕೊಂಡು ಇದ್ದಾಳಂತೆ. ಯಾರು ಸೀಮ್ಗಿಲ್ ಬಸ್ರಿ ಹಾಕೊಳ್ಳೋದು, ಯಾರು ಪ್ರಪಂಚದ ಮೇಲೆ ಬಸ್ರಿನೇ ಆಗಿತ್ತಿಲ್ಲ, ಇವಳೇ ಫಸ್ಟ್ನೇ ಪ್ರ ಬಸ್ರಿ ಅಲ್ವಾ? ಅದಕ್ಕೆ ಥೂ, ನಿಜವಾಗ್ಲೂ ನನಗೆ ಎಷ್ಟು ಬೇಯ್ತದೆ ಗೊತ್ತಾ ಅತ್ತಿ ಕೋಪವ. ನನ್ನ ನನ್ನ ಕೋಪ ನಾನೇ ತಿನ್ಕೊಂಡು ಸುಮ್ಮನಾಗಿವ್ನಿ. ಬಡವನ ಕೋಪ ದವಡೆಂಗ್ ಮೂಲ ಅನ್ನಂಗೆ ಏನು ಪ್ರಯೋಜನ ಇಲ್ಲ, ನಾವು ಕೋಪ ಮಾಡ್ಕೊಂಡ್ರೆ ನಮಗೆ ಅನ್ಕೊಂಡು.
ಈಗ ಆಯಿತು, ಸುಮ್ಮನಿರವ ಈಗ. ಸುಮ್ಮನೆ ಒಳಗೆ ತಾಳ್ತೀನಿ ಬೇಡ ನೀನು. ಏನು ಹಿಂಗೆ ಅಡಿಯೋ ಕಣೆ ತಗೆ, ಏ ಒಲೆಲೆ ಸುಮ್ಮನೆ ತಗೆ. ಅಲ್ಲ ಹೆಂಗಾಡ್ತೀಯ ನೋಡಿ, ಹೆಂಗಾಡ್ತೀಯ ಅಂತ ಒಳ್ಳೆ ಸುಮ್ಮನೆ ಇರೋದನ್ನ ಕೆಲಸ ನಾವು ತಗೆ ಭಾಳ ಬೇಜಾರು ಮಾಡ್ತೀಯ. ಸುಮ್ಮನೆ ಒಳ್ಳೆ ಸುಮ್ಮನೆ ಇರಬೇಕು. ಒಳ್ಳೆ ವಟ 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 ಅನ್ನೋದೇ ಮನೆಗೆ ಬರೋಕೆ ನೆಮ್ಮದಿರ ತಗೆ ಹಾಳಾದ್ ಬಿಟ್ಟಿದಂತ ನಮಗೆ. ಸಣ್ಣ ಮುಟ್ಟು ಸಾಕಾಗ್ಬೇಕಾಗಿ ಬಂದ್ರು ಮನೇಲಿ ನಿಂಗೆ ನೆಮ್ಮದಿ ಕೊಡಕ್ಕೆ ನಂಗೆ ವಟ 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 ಅನ್ನೋದು ಎಷ್ಟೊತ್ತಿನಲ್ವೇ. ಏ ಒಂಚೂರು ನಗ್ಮಕ್ವಾಗಿ ಲಕ್ಷಣವಾಗಿ ಒಂಚೂರು ಹಣೆಗೆ ಇಕ್ಕೊಂಡು ನಾಮ ಐತಿತ್ತಿಲ್ವಾ? ಹಣೆ ಬಟ್ಟೆ ಬೇಕಾಗಿತ್ತಾ? ಯಾಕೆ ಅವಳು ತೊಯ್ತಿತ್ತಿಲ್ವಾ?
ಇಸ್ಕೋಬೇಕಾಯ್ತು ಪ್ರೀತಿ ತಾವು. ಮನೇಲಿ ಆ ಪಾಟಿ ಅವೇ, ಸುಮ್ಮ ತಕೊಂಡು ಕಲ್ದಾರೆ ಬಿಟ್ಟು ಮಕ್ಕನು ಗಡಿಗೆ ಗತ್ರಕ್ಕೆ ಮಾಡ್ಕೊಂಡು ಕೂತ್ಕತಿಯೇ. ನಮ್ಗೆ ನೆಮ್ಮದಿ ಕೊಡಕ್ಕಿಲ್ಲ. ಹೊಸಿ ನಗ್ನಗಿತ ಇರ್ತಾನೆ, ನಮಗೂ ಒಂಥರ ನೆಮ್ಮದಿ ಸಿಗ್ತದೆ.
ಕಿಸಿತಾ ಕೂತ್ಕೊತೀನಿ, ಮನ್ಸಿಗೆ ನೆಮ್ಮದಿಲ್ದವ್ರುವೆ ಸುಮ್ಮನೆ ನೀನು ಖುಷಿ ಪಡ್ಲಿ ಅಂದ್ಬಿಟ್ಟು ಕಿಸಿತೀನಿ. ಹೋಗು ಸುಮ್ಮನೆ, ನಿನ್ಗೆ ಯಾಕೆ? ನಾನು ಹೊಳಕ್ಕಾರ ಹೇಳ್ತೀನಿ, ಹಿರಕ್ಕಾರ ಹೇಳ್ತೀನಿ, ಸಹಾಯಕಾರ ಸಾಯ್ತೀನಿ. ನಾನು ಕಟ್ಕೊಂಡು ನಿನಗೇನು? ಥೂ, ಯಾವನ್ ಸವಾಸನ ಬೇಡ ಅನ್ಸ್ಬಿಟ್ಟದ ನನಗಂತದೆ.
ಆಯ್ತು, ಸುಮ್ಮನೆ ಇರ್ಲೇ, ಇಲ್ಲ ಹಿಂಗೆ ಆಡ್ಬಿಡಕಲೆ. ಆಯ್ತು, ನನಗೆ ಬೇಜಾರು ಕಣಪ್ಪ. ಹಿಂಗೆ ನಗ್ ನಗಿತ ಇಲ್ಲದ್ಮೇಲೆ ನಮಗೆ ಏನು ಮನೆ ಒಳಗೆ ತಗ ತಲೆ ಕೆಟ್ಟೋದಂಗೆ ಆಯ್ತದ ನಮಗೆ ತಗೆ. ಏನು ಅದೊಂದು ಸುದ್ದಿ ಅನ್ಕೊಂಡು ಏನೋ ಹಿರಿಯರಾದ್ರು ಒಂದು ಮಾತು ಅಂತಾರೆ ಕಣಪ್ಪ. ಅದಕ್ಕೂ ಹಿಂಗೆ ಆಡಾರ? ಮನೇಲಿ ಎಲ್ಲ ಜವಾಬ್ದಾರಿ ಹೊತ್ಕೊಂಡು ಯಾವಾರ ಮಾಡ್ಕೊಂಡು ಹೋಗೋರ್ಗೆ ಏನಾದ್ರು ಟೆನ್ಷನ್ ಇರ್ತದಪ್ಪ. ಆ, ನೀನು ಸುಮ್ಮನೆ ಒಳ್ಳೆ ಎಲ್ಲಾನು ನೀನೇ ದೊಡ್ಡದಾಗಿ ಮಾಡ್ಕೊಳ್ಳೋದು. ನಗ್ ನಗಿತ ಇದ್ಬಿಟ್ರೆ ಯಾಕೆ ಇವೆಲ್ಲ ಬಂದವು ಹೇಳು? ನಗ್ ನಗಿತ ಇರಕ್ಕೆ ನಿನಗೆ? ಸುಮ್ಮನೆ ಒಳ್ಳೆ ಇದಾಡಂಗೆ ಆಡ್ತೀಯಪ್ಪ. ಸರಿ ಬಾ, ಊಟ ಕೊಡ್ಬಾ ಇಲ್ಲಿ, ಹೊಟ್ಟೆ ಹಸಿತದೆ.
ಅಯ್ಯೋ, ಇಕ್ಕ ಬರ್ತೀನಿ ನಡಿಯಪ್ಪ. ಇನ್ನು ಇಕ್ಕ ಬರ್ಲಿಲ್ಲ ಅಂದರೆ ಇನ್ನು ನನ್ನ ಬಿಟ್ಟಾರೆ ಮನೆಯಿಂದ ಆಚೆ ಕೊಡಿಸ್ತಾರೆ. ಎಲ್ಲೋಗ ನಾನು ಅನಾಥೆ ಅನಾದ್ರಿ, ಎತ್ತ ಅವನಿಗೂ ಬೇಕಾಗಿಲ್ಲ. ಒಂದು ನಾಲ್ಕು ದಿವಸ ಹೋಗಿ ನೆಮ್ಮದಿಯಾಗ ಅಪ್ಪನ ಮನೆ ಇದ್ಬಿಟ್ಟು ಬರೋದಂದ್ರೆ ನಮ್ಮ ಅವ್ವನೇ ಬ್ಯಾ ನಮ್ಮ ಅವ್ವನಿಗೆ ನಾನು ಬ್ಯಾಡ ಬ್ಯಾಗಿ ಅವನಿಲ್ಲ. ಅವಳೆಯ ಸುನೀತನ್ ಎತ್ತವಳೆ ಅವಳು, ಸುನೀತನ್ ಎತ್ತವಳು, ನನ್ನ ಎತ್ತಿದ್ದಾಳೆ ಅವಳು. ಅವಳು ಮಗಳಾಗವಳೆ, ನಾನು ಸೊಸೆ ಆಗಿವ್ನಿ ಅವಳಿಗೆ, ನಮ್ಮ ಅವ್ವನಿಗೆ. ಅಯ್ಯಪ್ಪ, ನಮ್ಮ ಅವ್ವನ ನೆನ್ಸ್ಕೊಂಡ್ರೆ ನನಗೆ ಮೈಯೆಲ್ಲ ಉರಿತದ ನನಗೆ.
ಈಗ ಸರಿ, ಅವೆಲ್ಲ ನನಗೆ ಯಾಕೆ ಹೇಳ್ತಿದ್ದೀನಿ ನೀನು? ತಲೆ ನೋಯ್ತದ, ಹೋಗು ಹೋಗು, ಊಟ ಇಕ್ಕ ಬರೋಕೆ ಹೋಗಿ.
ಇಲ್ಲಿಗೆ ಇಕ್ಕ ಬರ ನನ್ನ ರೂಮ್ಗೆ.
ಅಲ್ಲಿ ಸೋಫಾ ಸೆಟ್ ಮೇಲೆ ಕೂತ್ಕೊತೀನಿ, ಕಬಲೆ.
ಇಕ್ ಕೂತ್ಕೋಗು, ಇಕ್ಕ ಬರ್ತೀನಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.